ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿರುವಂತಹ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ ಅಂದರೆ, ಇವಾಗ ನಿಮ್ಮ ಪರಿಸ್ಥಿತಿ ಸರಿ ಇಲ್ಲದೆ ಇರಬಹುದು. ನಿಮ್ಮ ಪ್ರೀತಿಯ ಜೀವನದಲ್ಲಿ ಅಥವಾ ನಿಮ್ಮ ಸಂಬಂಧದಲ್ಲಿ ಏನೇನು ಘಟನೆಗಳು ನಡೀತಾ ಇರ್ಬೋದು, ಏನು ಆಗ್ತಾ ಉಂಟು ಅಂತ ನಿಮಗೆ ಕ್ಲಾರಿಟಿ ಇಲ್ಲದೇ ಇರ್ಬೋದು, ಅಥವಾ ನಿಮ್ಮ ವ್ಯಕ್ತಿ ಮನಸ್ಸು ಬಿಚ್ಚಿ ನಿಮ್ಮ ಜೊತೆ ಏನನ್ನು ಕೂಡ ಶೇರ್ ಮಾಡದೇ ಇರಬಹುದು. ನಿಮ್ಮ ವ್ಯಕ್ತಿಯ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಏನು, ಅವ್ರು ನಿಮ್ಗೆ ಏನು ಹೇಳ್ತಾ ಇದ್ದಾರೆ, ಸೊ ಖಂಡಿತವಾಗಿ ಅಲ್ಲಿ ಒಂದು ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗಿದೆ ಅನ್ನೋದು ಪ್ರಾರ್ಥನೆ ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರ ಏನು ಮನಸ್ಸಿನಲ್ಲಿ ಭಾವನೆ ಉಂಟು ಕರೆಂಟ್ ಸಿಚುವೇಶನಲ್ಲಿ ಅಂತ ಅನ್ನೋದು ಈ ರಿಲೇಷನ್ಶಿಪ್ ಬಗ್ಗೆ. ಅಂದರೆ ನಿಮ್ಮ ರಿಲೇಷನ್ಶಿಪ್ ಆನ್ ಆ್ಯಂಡ್ ಆಫ್ ಮೂಮೆಂಟಲ್ಲಿ ಇರ್ಬೋದು. ಸೊ ಒಮ್ಮೆ ಮಾತನಾಡ್ತಾರೆ, ಇನ್ನೊಮ್ಮೆ ನಿಮ್ಮ ಜೊತೆ ಜಗಳ ಮಾಡ್ತಾರೆ ಅಥವಾ ಬಿಟ್ಟು ಹೋಗ್ಬೋದು. ನೋಡುವ ಏನಾಗುತ್ತೆ ಅಂತ. ಈ ರಿಲೇಷನ್ಶಿಪ್ಪಲ್ಲಿ ಹೇಗೆ ಅಂದರೆ, ಸೊ ಅವರು ಒಮ್ಮೆ ಇದ್ದ ಥರ ಇನ್ನೊಮ್ಮೆ ಇರಲ್ಲ. ನಿಮ್ಮ ಜೊತೆ ಖುಷಿಯಾಗಿ ಇರಬೇಕು. ಸೊ ಎಲ್ಲಿಗಾದರೂ ಔಟಿಂಗ್ ಹೋಗಬೇಕು, ನೀವಿಬ್ಬರು ಚೆನ್ನಾಗಿರಬೇಕು, ಖುಷಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಳ್ತಾರೆ. ಆದರೆ ಸಮಯ ಸಂದರ್ಭ ನೀವಿಬ್ಬರು ಅಂದ್ಕೊಂಡ ಥರ ಏನೂ ಆಗಿಲ್ಲ ಪ್ರೀತಿಯಲ್ಲಿ, ನಿಮ್ಮಿಬ್ಬರ ರಿಲೇಷನ್ಶಿಪ್ಪಲ್ಲಿ. ಅವರಿಗೆ ನಿಮ್ಮ ಖುಷಿನೂ ಮುಖ್ಯ, ಆದರೆ ಇಲ್ಲಿ ನಿಮಗೆ ನೋವುಂಟು, ಕಷ್ಟ ಉಂಟು ಅಂತ ಅವರಿಗೆ ಗೊತ್ತುಂಟು. ನಿಮ್ಮ ಕಷ್ಟಕ್ಕೆ ಸ್ಪಂದಿಸಬೇಕು ಅಂತ ಅಂದ್ಕೊಳ್ತಾರೆ. ಅವರು ಯಾವತ್ತೂ ದೂರ ಆಗಿಲ್ಲ. ಇಲ್ಲಿ ನಿಮ್ಮ ಪರಿಚಯ ಭೇಟಿ ಒಂದು ಆಕಸ್ಮಿಕವಾಗಿ ಆಗಿರ್ಬೋದು ಆಲ್ಮೋಸ್ಟ್ ಕೆಲವರದ್ದು. ಮತ್ತೆ ಇಲ್ಲಿ ಅದೊಂದು ಸೋಲ್ ಕನೆಕ್ಟಿಗೆ ಹೋಗುತ್ತೆ. ಹಾಗಾಗಿ ಇಲ್ಲಿ ನಿಮ್ಮನ್ನು ಬಿಟ್ಟು ಕೊಡಲ್ಲ ಅವರು, ನಿಮ್ಮ ಜೊತೆ ಖುಷಿಯಿಂದಲೇ ಇರಬೇಕು ಅಂತ ಬಯಸ್ತಾರೆ. ಸೊ ಖುಷಿಯಿಂದ ಇರಬೇಕು, ನೀವೇ ಅವರ ಪ್ರಪಂಚ, ಪ್ರೀತಿ ಎಲ್ಲನೂ ಅಂತ ಅವರು ಅಂದ್ಕೊಳ್ತಾರೆ. ನಿಮ್ಮ ಬಗ್ಗೆ ತುಂಬಾ ಆಲೋಚನೆ ಮಾಡ್ತಾರೆ, ತುಂಬ ಪ್ರೊಸೆಸಿವ್ ಆಗಿದ್ದಾರೆ, ಕೇರ್ ಮಾಡ್ತಾರೆ. ಈ ರಿಲೇಷನ್ಶಿಪ್ಪಲ್ಲಿ ತುಂಬ ಅಟ್ರಾಕ್ಷನ್ ಉಂಟು, ಪ್ರೀತಿ ಉಂಟು. ಯಾವುದೇ ಕಾರಣಕ್ಕೂ ಇವಾಗ ಅವರು ಬ್ಲಾಕ್ ಮಾಡಿರ್ಬೋದು ಅಥವಾ ಬ್ರೇಕಪ್ ಆಗಿರ್ಬೋದು, ಅಥವಾ ಇಲ್ಲಿ ನಿಮ್ಮ ರಿಲೇಷನ್ಶಿಪ್ ಹೇಗೆ ಅಂದರೆ ಒಂದು 5 ದಿವಸ ಮಾತನಾಡ್ತಾರೆ, ಪುನಃ 3 ದಿವಸ ಏನೋ ಒಂದು ಜಗಳ ಮಾಡ್ಕೊಂಡು ಏನೋ ಒಂದು ಮಾತು ಬಿಡ್ತಾರೆ, ಪುನಃ ಕಾಲ್ ಮಾಡ್ತಾರೆ, ಪುನಃ. ಸೊ ಹಾಗೆ ಆನ್ ಆ್ಯಂಡ್ ಆಫ್ ಆಗಿರ್ಬೋದು ಅಥವಾ ಸ್ವಲ್ಪ ಜಾಸ್ತಿ ಆನ್ ಆ್ಯಂಡ್ ಆಫ್ ಆಗಿರ್ಬೋದು. ಇಲ್ಲಿ ಅಂದರೆ ಇಲ್ಲಿ ಟ್ರೂ ಫೀಲಿಂಗ್ಸ್ ಉಂಟು, ಟ್ರೂ ಲವ್ ಉಂಟು, ಟ್ರೂ ಅಟ್ರಾಕ್ಷನ್ ಉಂಟು. ಸೊ ತುಂಬ ನಿಮ್ಮ ಬಗ್ಗೆ ಜಲಸ್ ಮಾಡ್ಕೊಳ್ತಾರೆ. ಏನಕ್ಕಂದರೆ ಬೇರೆಯವ್ರ ಜೊತೆ ನೀವು ಮಾತನಾಡಬಾರ್ದು. ಸೊ ತುಂಬ ಪ್ರೊಸೆಸಿವ್ ಆಗಿದ್ದಾರೆ. ಈ ರಿಲೇಷನ್ಶಿಪ್ಪಲ್ಲಿ ಬೇರೆ ಥರ್ಡ್ ಪಾರ್ಟಿ ಯಾರು ಕೂಡ ಬರಬಾರ್ದು, ನೀವು ನನಗೆ ಮಾತ್ರ ಸ್ವಂತ. ಸೊ ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನೀವು ಯಾವ ವ್ಯಕ್ತಿಯನ್ನು ಅಂದ್ಕೊಳ್ತಾ ಇದ್ದೀರಿ ನೋಡಿ ಅವರು. ಮತ್ತು ನಿಮ್ಮನ್ನು ಬಿಟ್ಟು ಅವರಿಗೆ ದೂರ ಇರಲಿಕ್ಕೆ ಇಷ್ಟ ಇಲ್ಲ. ಸೊ ಅವರು ತುಂಬ ಬೇಸರ ಮಾಡ್ಕೊಳ್ತಾರೆ. ನಿಮ್ಮನ್ನು ಬಿಟ್ಟು ಅವರಿಗೆ ದೂರ ಇರೋದು ತುಂಬ ಕಷ್ಟನೇ, ಅದು ಕೂಡ ಅವರಿಗೆ ತುಂಬ ನೋವು ತರಿಸುತ್ತೆ.
ಅವ್ರು ನಿಮ್ಮ ಜೊತೆ ಇದ್ರೂ ಇಲ್ಲದಿದ್ರೂ ನಿಮ್ಮನ್ನಂತೂ ವಾಚ್ ಮಾಡ್ತಾನೆ ಇರ್ತಾರೆ. ನೀವು ಯಾವಾಗ ಆನ್ಲೈನ್ ಬರ್ತೀರಾ, ಯಾವಾಗ ಆಫ್ಲೈನ್ ಇರ್ತೀರಾ, ಸೊ ಎಲ್ಲನೂ ನಿಮ್ಮ ಬಗ್ಗೆ ನೋಡ್ತಾರೆ ಟು ಸೆಟ್. ಅವರಿಗೂ ಗೊತ್ತುಂಟು ಇದು ನಾನು ಮಾಡೋದು ಸರಿಯಾ, ಇವನನ್ನು ಸೊ ಕದ್ದು ಮುಚ್ಚಿ ನೋಡೋದು ಅಥವಾ ಏನು ಮಾಡ್ತಾ ಇದ್ದಾರೆ ಪ್ರತಿ ಕ್ಷಣನೂ ನೋಡೋದು. ಸೊ ಇದೆಲ್ಲ ಒಳ್ಳೆಯದಲ್ಲ ಅಂತ ಅವರಿಗೂ ಗೊತ್ತುಂಟು. ಬಟ್ ಅತಿಯಾದ ಪ್ರೀತಿ, ಅತಿಯಾದ ವ್ಯಾಮೋಹ ಸೊ ಅವರನ್ನು ಈ ಥರ ಮಾಡಿಸ್ತಾ ಉಂಟು. ಹಾಗಾಗಿ ಇಲ್ಲಿ ತುಂಬ ಪ್ರೀತಿ ಉಂಟು, ತುಂಬ ಕಾಳಜಿ ಉಂಟು, ತುಂಬ ಪ್ರೊಸೆಸಿವ್ ಆಗಿದ್ದಾರೆ ಅವರು. ಇಲ್ಲಿ ಒಂದು ಕ್ಲಿಯರ್ ಕಟ್ ಕಮ್ಯುನಿಕೇಷನ್ ಆಗುತ್ತೆ. ಸೊ ಮಾತನಾಡಿದರೆ ಎಲ್ಲನೂ ಸಾಲ್ವ್ ಆಗುತ್ತೆ ಅಂತ ಅವರಿಗೂ ಗೊತ್ತುಂಟು. ಸೊ ಹಾಗಾಗಿ ಒಂದು ಮೀಟ್ ಎನರ್ಜಿ ಕಾಣ್ತಾ ಉಂಟು. ಏನೇ ಒಂದು ನೋವಾಗಿದ್ರು ಸಾರಿ ಕೇಳಲಿಕ್ಕೆ ಅವರು ರೆಡಿ ಇದ್ದಾರೆ. ಅಂದರೆ ಇವಾಗ ಅವರು ರಿಟರ್ನ್ ಬರಲಿಕ್ಕೆ ಫುಲ್ಲು ಅಂದರೆ ಒಂದು ಹೋಪ್ ಇಟ್ಕೊಂಡಿದ್ದಾರೆ. ನಿಮ್ಮ ಲೈಫಲ್ಲಿ ರಿಟರ್ನ್ ಬರಬೇಕು, ಇದನ್ನು ಸರಿ ಮಾಡಬೇಕು, ಯಾವುದೇ ರೀತಿಯಿಂದಾದರೂ ಎಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ರೆಡಿ ಇದ್ದಾರೆ. ಅಂದರೆ ಇವಾಗ ನೀವು ಯಾರ ಜೊತೆ ಆದರೂ ಮಾತನಾಡಿದ್ರೆ ಅದನ್ನು ನೋಡಲಿಕ್ಕೂ ಆಗಲ್ಲ, ಅದನ್ನು ಸಹಿಸ್ಕೊಳ್ಳುವಂಥ ಮನಸ್ಥಿತಿ ಇಲ್ಲ ನಿಮ್ಮ ವ್ಯಕ್ತಿಗೆ. ತುಂಬ ಪ್ರೊಸೆಸಿವ್ ಆಗಿದ್ದಾರೆ. ಎಲ್ಲನೂ ಒಂದು ಸಲ ಮಾತನಾಡಿ ಸರಿ ಮಾಡ್ಕೊಳ್ಳುವ ಈ ರಿಲೇಷನ್ಶಿಪ್ಪು. ಅಂದರೆ ಇವಾಗ ಯಾರು ಸಪ್ರೇಷನಲ್ಲಿ ಇದ್ದೀರಾ, ಬ್ರೇಕಪ್ ಆಗಿದೆ, ಜಗಳ ಆಗ್ತಾ ಉಂಟು ಅವರ ನಡುವಲ್ಲಿ. ಅಂದರೆ ನೀವಿದ್ದರೆ ಮಾತ್ರ ಅವ್ರಿಗೆ ಲೈಫಲ್ಲಿ ಎಲ್ಲನೂ ಇದ್ದ ಥರ, ನೀವಿಲ್ಲ ಅಂದರೆ ಏನೂ ಇಲ್ಲ. ಸೊ ಅಂದರೆ ತುಂಬ ಇಲ್ಲೊಂದು ಸೋಲ್ ಕನೆಕ್ಟ್ ಕಾಣ್ತಾ ಉಂಟು. ಹಾಗಾಗಿ ಪರಿಚಯ, ಭೇಟಿ ಆಕಸ್ಮಿಕವಾಗಿ ಆಗಿರ್ಬೋದು. ಆದರೆ ಇಲ್ಲಿ ಇವಾಗ ನಿಮ್ಮನ್ನು ತುಂಬ ಡೀಪಾಗಿ ಅಂದರೆ ತುಂಬ ಸಿನ್ಸಿಯರ್ ಆಗಿ ಪ್ರೀತಿ ಮಾಡ್ತಾ ಇದ್ದಾರೆ. ನಿಮ್ಮನ್ನು ಕಳ್ಕೊಳ್ಳಿಕ್ಕೆ ಆ ವ್ಯಕ್ತಿಗೆ ಇಷ್ಟ ಇಲ್ಲ. ನೀವಿಬ್ಬರು ಪರ್ಫೆಕ್ಟ್ ಮ್ಯಾಚ್ ಅಂತಲೇ ಹೇಳ್ಬೋದು. ನೀವು ಅವ್ರ ಜೊತೆ ಹೇಗೆ ಬೇಕಿದ್ರೂ ಇರ್ಬೋದು. ಸೊ ಏನು ಒಂದು ರೆಸ್ಟ್ರಿಕ್ಷನ್ ಹಾಕಲ್ಲ, ಕಂಡೀಷನ್ ಹಾಕಲ್ಲ. ಸೊ ನೀವು ಒಮ್ಮೆ ಅವ್ರ ಲೈಫಲ್ಲಿ ಬಂದರೆ ಸಾಕು, ಎಲ್ಲನೂ ಸರಿಯಾದರೆ ಸಾಕು, ಖುಷಿಯಾಗಿದ್ದರೆ ಸಾಕು ಅಂತ ಆ ವ್ಯಕ್ತಿ ಅಂದ್ಕೊಳ್ತಾ ಇದ್ದಾರೆ. ಇಲ್ಲಿ ಒಂದು ಹೊಸ ಆರಂಭ ಅನ್ನೋದು ಕಾಣಿಸ್ತಾ ಉಂಟು. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.